Hi friends, welcome back to my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯಲ್ಲರ್ ಪಂದೇನೆ ಎನ್ನುವೆ. ಏಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ್ತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ದಾದ ಪಂಡ ಜಿಯಾನ್ಲ ಜಿಯಾನ ಮೊಬೈಲ್ ದಿಲೆ ಸ್ಕೂಲು ಪೋನಾಗ ಮೊಬೈಲ್ ದಿಲೆ ಆಗಿತ್ತೆ ಬರೆದಾಳು. ನಾನು ಪತ್ತು ನಿಮಿಷ ಉಂಡು ಆಪ ಆಗುತ್ತಿಲ್ಲ ಮೊಬೈಲ್ ಪತ್ತೊಂದು ಕೊಲ್ದೀನಿ. ಜಿಯಾನ್ ಮೊಬೈಲ್ ದಿಲ್ಲ ಟೀಚರ್ ತೂಪೇರ್ ಮೂಲು ಮೊಬೈಲ್ ಮುಟ್ಟೊಡ್ಚಿ ಅಂಚ ಜಿಯಾನ್ಲ ಪಿದಾಡಿ ಬೊಕ್ಕ ದಾದ ಪಂಡ ಕೋಡೆ ಪತ್ರಡ್ಡೆ ಮಲ್ತಿತ್ತ ಆಯ್ತಾ. ತಿನ್ಪುನ ವೀಡಿಯೋ ಮಲ್ಪರ ಆದಿತ್ತಿ ಅಂಚ ಅದು ಆ ಲಾಯ್ಕ್ ಆತನ ಪತ್ರಡ್ಡೆ ಮಲ್ಪ.
ಇಂಗ್ಲಿಷ್ ಟೀಚರ್ ಹಾ ಟೀಚರ್ ಇಂಗ್ಲಿಷ್ ಮಾತಿಜ್ಜರು.
ಇಂಗ್ಲೀಷೇ ಪಾತೇನು ಟೀಚರ್
ಅಲ್ಪ ತುಳು ಮಾತುನು.
ತುಳು
ಹಾ.
ಯಾನ್ ತುಳು ಸ್ಕೂಲು ಪಾಡ್ದನ್ ಜಿಯಾನ ತುಳು ಪಾತೇರ
ತುಳು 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 ಮಾತುನು.
ಯಾನು ಯಾನ್ ಟೀಚರಾ ದಾದ ಪಂಡ ಜಿಯಾನ್ನ ಕೆಬಿತ ಜಪ್ಪಲ ಇಡಲೆ ಇಡಲೆ ಜಿಯಾನ್ನ ಕೆಬಿತ ಒಂದೇ ಪರ ಬಂತೇರು ಸ್ಕೂಲ್ಡು ಪಂಡ ಆಂಜೋಕ್ಲೆ ಪೂರ ಪಾಡ್ರ ಇಜ್ಜಿಂದ ಪೊಂಜೋಕ್ಲೆಗ್ಲ ಕೆಬಿತ ಮಾತ್ರ ಪಾಡ್ರ ಮೂಲು ಕೈಕ್ ಕಾಜ ಪೂರ ದಾಲ ಪಾಡ್ರ ಇಜ್ಜಿ ಅಂಚ ಮುರನಿ ಪೋಯಿ ವರ್ಷ ಇತ್ತಂಡು ಈ ವರ್ಷ ದೆಪ್ಪರ ಬಂತೇರು ಪಂಡ ಜಿಯಾನ ಬಂದಿತ್ತಿಜ ನಿಯಾನ ಬಂದಿತ್ತೀರಿಗೆ ಅಂಚ ಅದು ಯಾನ್ಲ ಬೊಕ್ಕ ದೆತ್ತೆ ದಾಯೆ ಪಂಡ ಪೊಕ್ಕಡೆ ಬೊಡ್ಚಿ ಕುಡೋರ ಲೆತ್ತದ ಎಂಕೋಸ್ಕರ ಪನ್ಪೊಂದು ಇನಿ ಜಿಯನ್ನ ಕೆಬಿತನು ಮೂಲು ಪತ್ತೊಂದು ಪಿದಾಡ್ದೆ ದಾದ ಪಂಡ ಜಿಯನ್ನತೆ ನಾನು ಐ ಅಂಚಿ ಇಂಚಿ ಅದು ಮಿಸ್ ಆಪುನ್ ಬೊಡ್ಚಿ ಪಂದ್ ಯಾನ್ ಮೂಲು ಕುತ್ತಾಗ ಅಂದ್ ಮಿತ್ ಬೊಡ್ಚಿ ಕೆ ಕಡಿದೆ ಪೊಡ್ಚಿತ್ತೆ ಸ್ಕೂಲು ಪೋನ ದೆಪ್ಪೊಡು ಕಡಿ ಮೂಲು ಕುತ್ತಾಗ ಅಂದ್ ಮಿತ್ತಡ್ ಪಂಡ ಅವು ಕಲ್ಲುದ ಉಂದು ಕಲ್ಲು ಇಜ್ಜಾತೆ ಇಂಚನೆ ಇಂಚೆ ಉಂಡು ಕೆಬಿತ ಒಂಥರ ಹಾರ್ಟ್ದ ಲೆಕ್ಕ ಉಂದೆಂತ ಜಪ್ಪ ಓಲ್ ಕಟ್ಟದಿಯೇ
ಮಮ್ಮಿ ಮಿತ್ರ ಕಡಿ ಬಾರೋಡೆ. ಮಮ್ಮಿ ಕಡಿ ಪಾಡಿಯಾನ ಕಡಿ.
ಮೂಲೆ ಜಿಯನ್ನ ಕೆಬಿತ್ತ ಉಂದು ಕಲ್ಲುದ ಓ ಇಡೆ ಇಡೆ ಕುತ್ತಾಗ ಅಂದ್ ತೂಕ ಇಂಚ ತೋಜುಂಡು ಮಗನತೆ ಎನ್ನಡ ನೆನಪು ಗಂಡಲ ಇಪ್ಪುಂಡು ಒಂದು ಜಿಯಾನ್ ಮಲ್ಲ ನೇಟಲ ದೆತ್ತಿ ದಿಂಡ ಬೊಕ್ಕ I ದೆತ್ತಿ ದೀಪುನ ಇರ್ಲ ಯಾನ್ ಎನ್ನ ಕೆಬಿಕ್ಕೆ ದಿಂಡ ರಗಲೆ ಪೂಜಾತ ಅಂದ್ ಜಿಯನ್ನ ಬೊಪ್ಪಲ ಅಂಡೇರು ಏನ್ ಕುತ್ತವನು ಬೊಕ್ಕ ಎನ್ನ ಕೈಟ್ ಹೆಚ್ಚ ಅಂಚಿ ಇಂಚಿ ಅಂದ್ ದೀಯಂಡ ಮದತ್ ಪೋಪುಂಡು ಈ ಜನ ತುಲಿಂತೆ ಮುದ್ದೆ ಮಲ್ತನ ಅಂಚ ಐಕೋಸ್ಕರ ಯಾನ್ ಇತ್ತೆ ಕುತ್ತಾಗ ಅಂದ್ ಸ್ಕೂಲ್ ಪಿರ ಬರ್ಪೆದ ಟೈಮುಡು
ಪೇಪರ್ ಬರ್ತೀನಿ.
ಅಂಚ
ಪೇಪರ್ ಬರ್ತೀನಿ ಕೆಬಿಕ್.
ಆ ಒಂದು ಜಿಯಾನಿಗೆ ಒಂಜಿ ವರ್ಷ ಇಪ್ಪುನಾಗ ಕುತ್ತಾದನು ಊರುಡು ಜಿಯನ್ನ ಪೊಪ್ಪ ದೆತ್ತೊಂದನು ಊರುಡು ಬತ್ತಿತ್ತೇರತೆ ಅಪಗ ಇತ್ತೆ ಜಿಯನ್ನ ಮಮ್ಮಿ ದೀಪು ನೀನು ಇನಿ ಕುತ್ತಾವಡು ಮಸ್ತ್ ವರ್ಷದ ಬೊಕ್ಕ ಕೆಬಿ ಕುತ್ತ ಅಂದುಲ್ಲ ಎಂಚ ಆಪುಂಡುಂದ್ಲ ಗೊತ್ತುಜ್ಜಿ ಎಂಕ್ ತೂಕ ಏನಾಪುಂಡು ಏನ ಕತೆ ಅಂದು ಮುರಾನೆ ಊರು ಪೋನಾಗಲ ಎಣ್ಣೆ ವರ ಕುತ್ತಾದೆ ಪೋಪೆ ಅಂದೆ ಬೊಕ್ಕ ತೂಕ ಊರುಡ್ದು ಬತ್ತಿದ್ದು ಕುತ್ತಾಗ ಅಂದ್ ಎನ್ನ ಪಣ ಇಂಚ ದೆತ್ತೊಂದು ಕುತ್ತ ಉಂಡ ಕುತ್ತ ಒಂದಿತ್ತಿಜ್ಜಿ ಅಂಡೊಂದು ಎನ್ನ ಮಗನತೆ ಏಪಲ ಎನ್ನೊಟ್ಟುಡು ಇಪ್ಪುಂಡು ಪಂದ್ ಯಾನ್ ಪ್ರತಿ ಒಂಜಿಲ ಅತೆ ಜಿಯನ್ನ ಒಂಜಿ ವಸ್ತುಲ ಹಾಳು ಮಲ್ದಿಜಿ.
ಹಾ.
ಆಯನ ಕೈತ ಖಡ್ಗ ಆವಡ್, ಬೊಲ್ಲಿದ ಖಡ್ಗ ಪೂರ ಉಂಡದ ಅವು ಇತ್ತೆಲ್ಲ ನಡುಂಡು. ಬೊಕ್ಕ ಆಯನ ಬಾಲೆ ತೊಟ್ಟಿಲ್ದ ಡ್ರೆಸ್ ಆವಡ್, ಪಂಡ ಚೂರು ಹಾಳಾತುಂಡು, ಸಾಕ್ಸ್ ಆವಡ್, ಟೊಪ್ಪಿ ಆವಡ್, ಪ್ರತಿ ಒಂಜಿಲ ಯಾನ್ ಸಾಮಾನು ದೀತೆ. ಒಂದು ಬಂಗಾರ ಐಕ್ ಅದೇ ಅಪ್ಪ ಮಮ್ಮಿ ಪಾಡಡತ್ತ ಒಂದು ಬಂಗಾರ ಇರ್ನ ಇರ್ನ ಕೆಬಿತ್ತ ಇಡಲೆ ಇಡಲೆ ಅಲ್ಪ ಪೂರ ಗುಜಿರ್ ಗುಜಿರ್ದ ಲೆಕ್ಕ ತೋಜುಂಡು.
ಓ ಓ ಹಾ ಹಾ
ಪೂರ ಸೂಟ್ ಕೇಸ್ ದೀತೆ ಅಂಚದು.
ಸೋನರ
ಹಾಂ, ಒಂದು ಸೋಣ ಇದೇ ಕುತ್ತಾವಡ ಏನೆ ಇರೇ ಬರ್ಚತೆ ದಾದ ಪಂಡ ಊರು ಪೋನಾಗ ಪಾಡ್ಗ ಅಂದ್ ಪೋಯೆ ಕೆಬಿಕ್ ಜಿ ಅನ್ನ ಅವು ಹೊಟ್ಟೆ ಮೂರ್ದು ಪೋತುಂಡು.
ಕೂಡ.
ನಾನು ಅವು ತಾಗವಲೆ ಕೆಜ್ಜಿ ಬೇನೆ ಆಪುಂಡು ಪಂಡೆ. ಆಯ್ ಕೆಬಿ ತೆಪ್ಪುನಗನೆ ಪೊರ್ಲು ತೋಜೊಂದು ಇತ್ತೇನೆ ತೆಪ್ಪ.
ಒಲ್ಪ ಅವನು ಕೆಬಿಗೆ ಪುನಃ ಒಂದು ಕೆಬಿಗೆ ಪುನಃ ಪೊಟ್ಟು.
ಹಾ, ಇತ್ತೆಲ್ಲ ಪೊರ್ಲೆ ತೋಜುವಾರ ಇರು ಸ್ಕೂಲು ಪಾಡ್ರೆ ಇಜ್ಜತೆ ಇರೆಗ್. ಐಕ್ಕೋಸ್ಕರ ಇರ್ ಮಲ್ಲ ನೆಟ್ಟ ಯಾನ್ ಪಾಡುವೆ ಕೆಬಿಕ್, ಬೊಕ್ಕ ಯಾನ್ ಇರೆಗ್ ದೆತ್ತು ಕೊರ್ಪೆ. ಅವೇ ಒಂಜಿ ಕೆಬಿಕ್ ಪಾಡೊಲ್ಲೆ ಬೊಕ್ಕ ಇರೊಂದು ಇರೆಗೆ ಬೊಕ್ಕ ಪೊಸ ದೆತ್ತದ ಕೊರ್ಪೆ.
ಮೋಯಿನ ಓ
ಮಮ್ಮಿ ಮಮ್ಮಿನ ಕಾಶುಡು ಇರೆಗ್ ಪೊಸ ದೆತ್ತು ಕೊರ್ಪೆ. ಮಲ್ಲ ಪರತೆ ಇರ ಇರೆಗ್ ಈರೆಂಕ ಏನ ದೆತ್ತು ಕೊರ್ಪಾರ ಮಲ್ಲಾಯಿ ಬೊಕ್ಕ.
ಮಲ್ಲ ಅಸ್ಮಾನ್ ಮುಟ್ಟ ಇಲ್ಲ.
ಹ್ಮ್ ಇನ್ನ ಮಗೆ ಪನ್ಪುನ ಜಾಸ್ತಿ ಅಪಲ್ಲ ಆಯ್ಗ ಒಂಜಿ ಆಸೆ ಉಂಡು ದಾದಂಡಲ ಮಮ್ಮಿ ದೆತ್ತು ಕೊರಡು ದೇರ ಇನ್ನೊಂದು ಇಚ್ಛೆ. ನೆಟ ಬಂಗಾರ ಪಾಡ್ಯಾ. ಹಾ ಉಂಡು ರಡ್ಡ್ ಕೆಬಿ ತುಂಡು ಇತ್ತೆ ಪೋದು ಕುತ್ತಾಂ ಬರ್ಪೆ. ಏತ ದೆತ್ತೊಂದಿರಂದ್ಲ ಗೊತ್ತುಜಿ ತೂಕ ಏನ ಪನ್ಪೇನ.
ಮುಳ್ಳ ಸ್ಕೂಲ್ ಪತ್ತು ಪೋಪನಾ?
ಹ್ಮ್ ಹ್ಮ್
ಮುಳ್ಳ ಸ್ಕೂಲ್ ಪತ್ತು ಪೋಪನಾ?
ಸ್ಕೂಲು ಪತ್ತೊಂದು ಪಂಡ ಪಿರ ಬನ್ನಾಗ ಯಾನ್ ಕುತ್ತಾಂ ಬರ್ಪೆ ಅಂದ್ ಅಂಚ.
ಮಮ್ಮಿ.
ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವೆ. ಟೈಮ್ ಲ್ಯಾಂಡ್ ಯಾನ್ ಅತಿಗೆ ಕೋಡೆ ಪತ್ರಡ್ಡೆ ಕೊರ್ತುಜಿ, ಅದಕ್ಕೋಸ್ಕರ ಇನಿ ಪತ್ತೊಂದು ಪೋಕಂದಿಲ್ಲ ಅತಿ ಅತಿಗೆ ಕೊರ್ತು ಬರ್ಕಂದ್ ಅಂಚ ಅದು ಇತ್ತೆ ಪೋಪೆ ಪೋದು ಅಂಚಿರ್ದೇನೆ ಬರ್ಪೆ ಬೊಕ್ಕ. ಯಾನ್ ಕೆಬಿ ಕುತ್ತಾರ ಅಂದ್ ಪೋಯೆ. ದಾದ ಪಂಡ ಕೆಬಿ ಕುತ್ತಾರ ಆಯ್ಜಿ. ಏನಾಗೆ ಗೊತ್ತುಂಡೆ ಶೂಟ್ ಮಲ್ಪುನೆಕ್ ಎಡ್ಮ ನೂದು ರೂಪಾಯಿಗೆ. ಬೊಕ್ಕ ಯಾನ್ ಕೆಬಿತ ಪತೊಂಪೋಯ್ತೆ ಅಕ್ಕಲ್ನೆಲ್ಲ ತೂಲೆ ಐಟ್ ಆಪುಜಿಗೆ ನಮ್ಮನ ಊರ್ದಕುಲು ಪೂರ ಕುತ್ತುವೇರು. ಅವು ಆಪುಜಿಗೆ ಸರ್ಗೆ ಪೂರ ದೆತ್ತೊನೊಡು ಆಪುಂಗೆ. ಸರ್ಗೆಗ್ ಒಂಜಿ ಸಾವಿರ ರೂಪಾಯಿಗೆ ಪಂಡ ಬಂಗಾರದನ ದಿಪ್ಪೊಡು. ಐನ್ ಕೂತುದು ಬೊಕ್ಕ ಉಂದೆನ್ ಪಾಡೊಡುಗೆ. ಐಕೋಸ್ಕರ ನಾವು ಪೂರ ಮಗಜ್ ಮಾರಿ ಬೊರ್ಚಿ ಬಂದು ಸೀದಾ ಬತ್ತೆ. ಶೂಟ್ ಮಲ್ಪುನೆಕ್ ಐವ ನೂದು ರೂಪಾಯಿ ದೆತ್ತೊಂದೇರು ಮೊಕುಲು. ಎಡ್ಮ ನೂದು ರೂಪಾಯಿ, ಆಜಿ ನೂದು ರೂಪಾಯಿ, ಒಂದು ಸಾವಿರ ರೂಪಾಯಿ ಒಂಡೆ. ಐಕೋಸ್ಕರ ಸೀದಾ ಬತ್ತೇನೆ. ಯಾನ್ ಊರುಡ್ದು ಗುಜ್ಜೆ ಪತಂಗ ಇದೆ ಒಂದು ದಾದ ಪಂಡ ಪರ್ನದ ಇಜ್ಜಂದೆ ಎಂಕ್ ಗೊತ್ತುಜ್ಜಿ ಮಾತ್ರ. ಪರ್ಮಲ ಬರೋದು ಮಸ್ತ್ ಕೈಕ್ ಪೂರ ಎಣ್ಣೆ ಪೂಜೆ ವಾಚ್ ದೆತ್ತಿಜಿತುಲ ಪರ್ನದನಾತ್ ಏನ ಪನ್ಪೇರು ಉಂದು ಆಪುಂಡತೆ ಅಡೆಗೆ ಮೆದು ಆಪುಂಡತೆ ಅಂಚ ಆತನ ಗೊತ್ತುಜ್ಜಿ ಎಂಕ್. ಐಕ್ ಮೂರು ಎಂದ್ ಗುಜ್ಜೆ ತೂನಗ ಆಸೆ ಆಪುಂಡು.
ಗುಜ್ಜೆ ಕನ್ನಡ ಎಲ್ಲ ಪಂಡಿತ್ತೀಚಿ ದಯ ಪಂಡುಂಡತೆ ಒಂದು ಸರಿ ಉಂಡು ಇಜ್ಜ ಅಂದ್ರೆ ಮುರಾನಿದಲೆ ಖಾರ ಬಲ್ಯತೆ ಬುಕ್ಕ ಪಂಡ ಆಸೆ ಇಪ್ಪುಂಡತೆ ಐಕ್ಕೋಸ್ಕರ ಪಂಡಿತ್ತೀಜಿ ಯಾನೆ. ಎಲ್ಲ ಎಲ್ಲಿ ಅರ್ಧ ಎಲ್ಲೇ ಇದು ಬಿಡ್ತೆ, ಅರ್ಧ ಮಾತ್ರ ನೀನು ಕಟ್ ಮಾಡ್ತೆ, ಅರ್ಧ ಯಾವ ಎಂಕ್ಲೆಗ್ ಪ್ರಿಯಕನಕ್ಲೆಗ್ ಅತಿಗೆ ಒಂಚೂರು ಕೊರ್ಲ. ಏನು ಸ್ಕೂಲ್ ಹೋಗಿ ನಂಗೆ ಪಾಡೊಂದು ಕುಲ್ದೆ ಮಾಯಿನ ಪತ್ತಂಡ ಬಂಗ ಹಾಕೊಂಡಿತ್ತೆ. ಚಿನ್ನಿಮ ಬರ್ಪೆ ಅಂಡೋಲು ಯಾನ್ ಬೊಚ್ಚಿ ಬಂಡೆ ದಯ ಬಂಡೆ ಕತ್ತಿಡಪ್ಪ ಜೋಕುಲೆ ಪತ್ತೊಂದು ಕುಲ್ಲಾರ್ ಲಾಪು ಜೊತೆ ಕೈ ಪಾಡ್ದು ಪೋಡ್ಗೆ ಆಪುಂಡು. ಐಕ್ಕೋಸ್ಕರ ಪೇಪರ್ ಪೂರ ಕಟ್ಟೆಂಡು. ವಿಡಿಯೋ ಕ್ಲಿಯರ್ ಉಂಡ ಇಜ್ಜ ಅವಲ ಗೊತ್ತಾವಂದು ಇಜ್ಜೆನ ಪೇಪರ್ ಒಲ ಒಲ ಈ ಗುಜ್ಜೆ ಒಂಜಿ ತಿಂದು ತುಕ. ಹ್ಮ್ ಗುಜ್ಜೆಡ್ಡೆ ಉಂಡು, ರುಚಿ ಉಂಡು ಗುಜ್ಜೆಲ. ಒಂದು ನಿಮಿಷ ಯಾನ್ನ ವಿಡಿಯೋ ಕ್ಲಿಯರ್ ಬರೊಂದಿಜ್ಜಿ ಉಂಡು. ಎಂಕ್ ಇಜ್ಜೆ ಒಟ್ಟೆ ಗುಜ್ಜೆ ಊರ್ನ ಮಸ್ತ್ ಬೇಜಾರಾಪುಂಡು. ದಾಯೆ ಪಂಡ ಊರುಡು ಯಾನ್ ಗುಜ್ಜೆ ಮೂರ್ರ ಕುಲ್ಲುಂಡ ಅತ್ತ ನಮ್ಮ ಪೊಪ್ಪ ಗುಜ್ಜೆ ಬೂರ್ನ ಎಂಕ್ ಪೂರ ಜನ ಕುಲ್ಲೊಂದು ತಿನ್ಪ ಅತ್ತನ ಪೊಪ್ಪ ಅಂಡಲ ಎನ್ನೊಟ್ಟುಡು ಇಪ್ಪೆರ್. ಇಲ್ಲಿ ಯಾನ್ ಒತ್ತೆ ಕುಲೋ ಮೂರು ಒಂದಿಲ್ಲ ಪೂರ ಜತ್ತಿದ್ ನೆಕ್ ಪಾಡ್ಬಿಡ್ತೆ. ದಾಯೆ ಪಂಡ ರಚ್ಚನೆ ಕೊರ್ಪುನೇರಲ್ಲ ಅಕ್ಲೆ ಕಟ್ ಮಲ್ತ್ ಕೊರ್ನ ರಗಲೆ ಪೂಜತೆ ಅಂಚ ಗುಜ್ಜೆ ಲಾಯ್ಕುಂಡು. ಮರಟ್ಟೆ ಪೂರ ಪರ್ನುನತೆ ಅವು ಬೊಕ್ಕಲ ಲಾಯ್ಕ್ ಇಪ್ಪುಂಡು. ಒಂದು ನಮ್ಮ ಕನಪುನತೆ ಸರಿ ತುಲೆ ಪಚ್ಚಿರಿ ಲಾಯ್ಕ್ ಉಂಟು. ನಿನ್ನ ಬರಿತೆಲ್ಲದ ಮಾಮ್ ಕೊಡ್ತು ನಿಂಗೆ.
ತುಲೆ ಯಾವ ಎಂಕ್ಲೆ ಈತ್ ಅಂಚ ಆಂಡ್ ಒಂದು ಗುಜ್ಜೆಗೆ ಯಾನ ಪೇಪರ್ ಸುತ್ತು ದೀಪೆ. ಎಲ್ಲ ಎಂತಲ ರಜೆ ಉಂಡದು ಜಿಯಾನಗ್ ಎಂಕ್ಲು ರಡ್ಡ್ ಜನ ಅಪ್ಪೆಲ ಮಗೆಲ ಸೇರ್ದು ಬೊಕ್ಕ ಕಟ್ ಮಲ್ಪ ಅಂದ್. ನೆಟ್ ಹೆಚ್ಚ ಮಾಯಿನಲ್ ಇಜ್ಜಿ ಇದನ್ನ ತುಲೆ ಮಾಯಿನ ಪೂರ ಅಂಟೊಣತೆ. ಅಂಚ ಯಾನ್ ಸುರುಕೊಂಚೂರು ಪಾರೆದೆಣ್ಣೆ ಮಾತ ಪಾಡ್ದೆ. ಏನ್ ವಿಡಿಯೋ ಆತು ಜನ ನಿನ್ನೆ ರೆಕಾರ್ಡ್ ಮುಟ್ಟ ವಟ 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 ಪನ್ನೆನೆ ಬತ್ತನ ದಾದನ ಅಂದ್ ಆತನ ವಿಡಿಯೋ. ಒಂದು ರಚ್ಚೇನು ನನ್ನ ಕಜಾವು ದಕ್ಕೊಡ ಹಾಕೊಂಡು ಜಿಯಾನ ಪಪ್ಪ ರಾತ್ರಿ ನಿಂಗೆ ಕಜಾವು ದಕ್ಕರ ಪೋಯಂಡ ರಾತ್ರಿ ಕೊರ್ಪುನು. ಉಂದೆನ್ ಯಾನ್ ಎಲ್ಲೆಲ್ಲ ಮೂರ್ದು ತೊಟ್ಟೆ ಪಾಡುವೆ. ಐಡ್ದೊಕ್ಕ ಐನೊಂದು ಪೇಪರ್ ಸುತ್ತದು ಬೊಕ್ಕ ನಿಕ್ಲೆ ತಿಕ್ಕುವೆ. ಅಬ್ಬಾ ಯಾನ್ ಗುಚ್ಚೆ ತಿಂದ್ರ ಕುಲ್ದೆ, ಬೊಗೊನಿಯೇ ಪತ್ತೊಂಬತ್ತು ಮೂಲು ಕುಲ್ದೆ ದಾದ ಪಂಡುಂಡತೆ ಇತ್ತನ ಪೂರ ಪ್ಲೇಟ್ ಮಾಯಿನ ಪತ್ತಾನ್ ಬೊರ್ಚಿಂದ್. ಒಂದು ಗುಜ್ಜೆ ಮರಾಠೆ ನಿಮ್ಗೆ ಪಂಡುದುಂಡಲ ಆಯ್ಕಿತ್ತದು ಒಂದು ಯಾಕನತ್ತದ ಇದು ಎರಡು ಮೂಜಿ ನಾಲ್ಕು ದಿನ ಆನತೆ ಅಡ್ ದೀತನಡತೆ ಪಂದುದನ ಅಂಚ ಆಂಡಲ ರುಚಿ ಉಂಡು ಗುಜ್ಜೆ. ಪೆಲತರಿ ಇಡ್ಡುಂಡು ಪೆಲತರಿ ಪೂರ ಜಮ ಮಾತು ದೀಪುಂಡು. ಇನ್ನು ಕಟ್ಕೆ ಗೊಬ್ಬೆ ಉಂಡು ಒಂದು ಗುಜ್ಜೆದ ಪರಿಮಳ ಬದನ್ನ ರಡ್ಡ್ ಪೀಸ್ ಅಲ್ಪ ದೀದ್ ಬುಡ್ಕಂದು. ಯಾನ್ ವನಸ್ ಮಲ್ದಿಜಿ, ನನ ವನಸ್ ಮಲ್ಪೊಡು. ಒಂತೆ ತಿನ್ಪೆ ಬೊಕ್ಕ ಜಿಯಾನ್ ಬರ್ಪೆತೆ ಆಯನೊಟ್ಟು ತಿನ್ಪುಂಡು ಟೈಮ್ ಪಾಸ್ ಮಲ್ಪೊಂಡು ಪಾತೆರೊಂದು ಇಡ್ಡ. ಫ್ರೆಂಡ್ಸ್ ಯಾನ ಬೊಕ್ಕ ತಿಕ್ಕುವೆ ಬೊಕ್ಕ ಅಗ್ಗಿ ಅಂದ್ ಅಗ್ಗಿ ಅಂದ್ ಅಗ್ಗಿ ಅಂದ್ ಪಾತೆರ್ರ ಆಪುಜಿ ಬೊಕ್ಕ ನಿಂತದೆ ಹೋಗ್ಬಿಡತ್ತೆ ಐಕ್ಕೋಸ್ಕರ ಬೊಕ್ಕ ತಿಕ್ಕುವೆ ನಿಕ್ಲೆಗೆ. ಗುಜ್ಜೆ ಪೂರ ತಿಂದದಾಂಡ್ ಗುಜ್ಜೆ ತಿಂದು ಒಂತೆ ರೆಸ್ಟ್ ಮಲ್ತೆ ಯಾನ್. ದಾದ ಪಂಡ ಸಾಕಾದಿತ್ತನ್ ದಾದನ ಮಸ್ತ್ ದೊಂಬುಂಡು ನೆಟೆ ಅಂಚಾದ್ ಬೊಕ ತರೆಕ್ಲ ಒಂಚೂರು ಎಣ್ಣೆ ಪಾಡ್ದೆ ಒಂಚೂರು ಜೆಪ್ಪುಗ ಅಂದ ಅಂಚ ಜೆತ್ತನೆ. ಕೈ ಪೂರ ಸಾಬೂನು ಪಾಡ್ದಿತ್ತೆ ಆಂಡಲ ಎಂಕ್ ಗುಜ್ಜೆ ಗುಜ್ಜೆನ ಪರಿಮಳ ಬರೊಂದಿಲ್ಲ. ಐಕ್ಕೋಸ್ಕರ ಜಿಯನ್ನ ಪಪ್ಪ ಪರ್ಫ್ಯೂಮ್ ಚೂರು ಕಂಡಿ ಯಾನ್ ಪರ್ಫ್ಯೂಮ್ ಪಾಡುಜಿ ಏನ ಫಂಕ್ಷನ್ ಇಪ್ಪಡ್ ಯಾನ್ ಪರ್ಫ್ಯೂಮ್ ಪಾಡ್ನೆ ಇಜ್ಜಿ ಎಂಕ್ಲ ಪರ್ಫ್ಯೂಮ್ ಆಪುಜಿ. ಆಂಡ ಇತ್ತೆ ಸ್ಕೂಲ್ ಪೋಂದುಲ್ಲತೆ ಅವರವರ ಟೀಚರ್ ಮಲ್ಪ ಪೋದು ಪಾತೆರ್ರ ಪೂರ ಇಪ್ಪುಂಡು ಏನೆಲ್ಲ ಕೇಂದ್ರ ಪೂರ ಇತ್ತಂಡ ಮೂಲೊಲ ಗುಜ್ಜೆ ಮೂರ್ದ ಸೀದೆ ಬತ್ತದುಂದು ಎನ್ನೆರೆ ಐಕ್ಕೋಸ್ಕರ ಚೂರು ಪಾಡೊಂದು ಪರ್ಫ್ಯೂಮ್.
ಇತ್ತೆ ಪರಿಮಳ ಬರೊಂದುಂಡು. ಯಾನ್ ಕೂಜಲ್ ಬುಡೋಡೊಂದು ಕಟ್ ಮಲ್ತುದುಂಡತೆ ಊರುಡು ಒಂಜಿ ಇಲ್ಲ ಫಂಕ್ಷನ್ ಇಪ್ಪುನ ಬುಡ್ತೆ. ಇತ್ತೆ ಸ್ಕೂಲ್ ಉಪ್ಪುನಗ ಎಂಕ್ ಎಡ್ಡೆಲ ಆಪುಜಿ, ಎಡ್ಡೆ ಆಪುಜಿ ಪಂಡ ಸೆಕೆಲತೆ ಐಕ್ಕೋಸ್ಕರ ಕ್ಲಿಪ್ ಪಾಡ್ನು. ಒಂದೊಂಚೂರು ಪೂರ ಎದುರೆ ಬೂರುಂಡು ಇಂಚ. ಜಿಯಾನ್ ಬರ್ಪೆ, ಜಿಯಾನ್ ಬತ್ತಿ ಬೊಕ್ಕ ಬಯ್ಯ ಕಶ್ಪುಲ ಆರುಂಡು. ಕಶ್ಪು ಏನ ಅಲ್ಪೊಂದು ಗೊತ್ತಾವೊಂದಿಜ್ಜಿ. ಏನಂದ್ರೆ ಹಿಂಗ್ ದಾಲ್ ಮಲ್ಪೆ, ಸಿಂಪಲ್ ಅದೇ ಮಲ್ಪೆ ಅಂದೆ. ಕೋಡೆ ಪತ್ರೊಡ್ಡೆ ಮಲ್ತಿದ್ದತೆ. ದಾಲ್ ಮಲ್ತದು ಪಪ್ಪಡ ಅತ್ತಂಡ ತೆತ್ತಿ ಆಮ್ಲೆಟ್ ಮಲ್ಪೆ ಅತ್ತಂಡ ಪಪ್ಪಡ ಫ್ರೈ ಮಲ್ಪೆ ಅಂದೆ. ಇನಿ ದಾಲ ಕೆಲಸ ಮಲ್ಪರ ಮೂಡಿಜ್ಜಿ, ದಾದನ ಒಂಥರ ಓಲ ಮಲ್ಪುನ ಬೊರ್ಚಿ ಕೆಲಸ ಅಂಚ ಒಂದುಂಡು. ಐಕ್ಕೋಸ್ಕರ ಇನ್ನು ಸಿಂಪಲ್ ಅದೇ ಮಲ್ಪೆ ಅಂದೆ. ಕೆಬಿಲ ಕುತ್ತಾರ ಐಜತೆ ಅಂಚ ನನ್ನ ತೂಪುನು ಊರು ಪೋದೆ ಮಲ್ಪೆ ಅಂದ್. ಅತನ ನೆಟೆ ಒಲ್ಲ ಕಮ್ಮಿಡೆ ಖಾಲಿ ಕುತ್ತುನೆ ಕೇಳ್ಬೋ ಏಳ್ನೂ ಆಜುನೂದು ಏತೇಡು ಮನೂತ ತನ್ನ ಪಂಡೇರು ಪಂಡ ಖಾಲಿ ಕುತ್ತಾರ್ನೆ ಮೊಕಲ್ನ ಬಂಗಾರಿಗೆ ಏತೆ ರೇಟ್ ಇಪ್ಪ ಅಂದ್ ಅಂದತೆ. ಹೌದಾದ ಗೊತ್ತು ನಾನು ಬಂಗಾರ ದಲ್ಲದೆ ಒಂಜತೆ ಎರಡು ಇತ್ತನೇನೆ ಕೊರಿಯತೆ ಇಕ್ಕದ ಅನ್ನ ಸರಿ ಯಾನೆ ಕುತ್ತೋಲಿ ಅಂಚ ದಾಲ ಇಜ್ಜಿ. ಚೂ ಗೊತ್ತಾಪುಜತೆ ಮಿತ್ತ್ ತಿರ್ತಾಪುಂಡು ಆಂಡ ಬೊಕ ಜಿಯೋ ಬೋಯ್ಲೆಕ ಆವತೆ ಕುತ್ತುಂಡ ಪಂಡ ಇತ್ತೆ ನಮಕ್ ಇಲ್ಲಿ ಎಪ್ಪುನಗನ ಚೂರು ಮೆದು ಇಪ್ಪುಂಡು ಕೆಬಿ ಇತ್ತೆ ಬುಲೇದಂಡತೆ ನಮ್ಮನ ಕೆಬಿ ಅಂಚಾದ್ ಪನ್ಪುನ ಬೊಡ್ಚಿ. ಉಂದು ಕೆಬಿ ಕುತ್ತುನಗಲ ಅಂಚೆನೆ ಎಂಕ್ ಉಲ್ಪರ ಮುಟ್ಟ ಬತ್ತಿತ್ತುಂಡು. ಉಂದು ಕುತ್ತುನಗೆ ನಾಂಟಿ ಬತ್ತಿತ್ತೇರು. ಉಂದು ಮದ್ಮೆಗ್ ದುಂಬೆ ಅನ್ ಕುತ್ತುದುಂಡು. ಅಕ್ಷಯ ತದಿಗೆದಾನಿ ಕುತ್ತುಂಡ ಎಡ್ಡೆ ಕುತ್ತುಂಡ ಎಡ್ಡೆ ಪನ್ ಪನ್ಪೆದೇರತೆ ಮಾತೆರ್ಲ ಪನ್ಪೆದೇರು. ಅಕ್ಷಯ ತದಿದ ತದಿಗೆದಾನಿ ಕುತ್ತುಂಡ ಆ ಎಡ್ಡೆಗೆ ಬಂಗಾರ ಅದನ್ನ ಬೊಲ್ಲಿ ಪೂರ ದೆತ್ತೊಂಡ ಅಂದ್ ಎಂಕ್ಲೊಂಜಿ ಮಾರಿ ಮರ್ಲಿತ್ತೇನೆ. ಅಂಚ ಆಂಟಿ ಬತ್ತಿತ್ತೇರು, ಅಮ್ಮ ಯಾನ್ ಆಂಟಿ ಪೂರ ಪೋತುನು. ಅಪಗ ದಾದ ಪಂಡ ಅಲ್ಲಿ ನಮ್ಮ ನಮ್ಮ ಪೋಲ ಬಾ ಇಲ್ಲಡ್ ಪೂರ ನಮ್ಮ ಕಾಸು ಪೂರ ದಾಲ ದೀಪುಜತೆ. ಆ ಅಂದ್ ರಮ್ಯನ ಕೈ ಹಿಡ್ದ ತೀರ್ನನ ಅಂದ್ ರಮ್ಯನ ಕೈ ಹಿಡ್ದ ಅಂದ್ ಹೆಚ್ಚಿನ ಅಂಶ ದೆತ್ತೊಂದು ಪೋದು ಅಮ್ಮ ಕುತ್ತದ ಒಂದು ಕೆಬಿ ಇಡೆ. ಒಂದು ದುಂಬು ಬೇತೆ ಕುತ್ತದಿತ್ತೇರು ಅಮ್ಮ. ಒಂದು ಯಾನ್ ಮದ್ಮೆ ಬೊಕ್ಕ ಕೂಡ ಚೇಂಜ್ ಮಲ್ತನ ಒಂಚೂರು ಬೆಂಡಾದಿತ್ತಳು ಐಕ್ಕೋಸ್ಕರ ಒಂದಿತ್ತೆ ಬೇತೆ ಕುತ್ತ ಇತ್ತೆ ಮಿತ್ತು ಕುತ್ತಾಡು ಇತ್ತೆ ವಾಯಿ ಜೊತೆ. ಅಂಚ ನನ್ನ ಸೂಟ್ ಕೇಸು ಉಂಡು ಮೂಲು ಅತಿಗೆಗೆಲ್ಲ ಗುಜ್ಜೆ ಪತ್ತೊಂಡೆ. ಪ್ರಿಯಕ ಪೋಪೆರ ಅರೆಡ ಕೊರ್ಪೆ ದುಂಬು ಪೋಪೆರತೆ ಅರ ಅಂಚಾದ್ ಯಾನ್ ಎಕಡರ ಪೋದು ಬತ್ತೆ. ರಡ್ಡ್ ರಡ್ಡ್ ಸರ್ತಿ ಕಾರ್ಲ ಬಚ್ಚುಂಡು ಕೈ ಕಾರ್. ನನ ಕೂಡ ಟ್ಯೂಷನ್ ಬೋಡತೆ ಅರ್ಧ ಸಾದಿ ಟ್ಯೂಷನ್ಗಳು ಉಂಡು. ಅಂಚಾದ್ ಬೊಂಬಾಯಿ ಬತ್ತಿ ಬೊಕ್ಕ ಎನ್ನ ಜೀವ ಪೂರ ಬಚ್ಚುಂಡು. ಅಂಚಿ ಇಂಚ ಅಂಚಿ ಇಂಚ ಬಲ್ಪುನತೆ ಅಂಚ ಟೆನ್ಷನ್ ದಾಲ ಇತ್ತಿಜಿಂಡಲ ಎಂಕ್ ಅಂಚಿ ಇಂಚ ಅಂಚಿ ಇಂಚ ಬಲ್ತ್ ಬಲ್ತದೆ ಎಂಕ್ ಬಚ್ಚೆಲ್ ಶುರು ಆಪುಂಡು. ಅಂಚ ಊರು ಪೋಂಡಂತೆ ಜೀವಡ್ ತೋರಾಪೆ ದಾಯೆ ಪಂಡ ಎನ್ನ ದಾಲ ಕೆಲಸ ಮಲ್ಪುಜಿ ಎನ್ನ ವೀಡಿಯೋ ಆ್ಯಂಡ್ ಅವು ಒಂದೊಂದೇ ಟೈಮ್ ವೇಸ್ಟ್ ಆಪುಂಡು ಮಂಡೇಡ್ ದಾಲ ಇಪ್ಪುಜತೆ. ಅಂಚಾದ್ ಬೊಕ್ಕ ಎಂಕ್ಲೆನ ಪಕ್ಕಿಲೆನ ವಿಷಯ ಒಂಜಿ ಪಂಡ್ರುಂಡು ಸ್ಟೋರಿ ಅವು ನೆಕ್ಸ್ಟ್ ವೀಡಿಯೋ ಪನ್ಪೆ. ದಾದ ಪಂಡ ಐಕ್ಲೆ ಇತ್ತೆ ಗೂಡುಡಿಜ್ಜ ಐಕ್ಲೆ ಪಿದಾಯಿಲ್ಲ ಪಂಡ ಪಿದಾಯಿ ಒಂದುಲ್ಲ ಅಂಚ. ಆ ಫ್ರೆಂಡ್ಸ್ ಆಂಡ್ ನಾಲ್ ಇರುವ ಅಂಡ ನಾಲರೆಕ್ ಪ್ರಿಯಾಂಕಲ ಬರ್ಪೇರು. ಯಾನ್ ಖಾಲಿ ಬ್ಯಾಗನ್ ಪಾಡೊಂದು ಉಂತುದೆ ಮೊಬೈಲ್ ದಿಯರ ಉಂಡು ನೆಕ್ ಒರಾಂಡ್ ಒರೆನ ಮೊಬೈಲ್ ತಿರ್ತು ಬೂರ್ದಾಂಡ್ ಉಂದೊಂಜಿ ಏತ್ ಸರ್ತಿ ಬೂರುಂಡಂದೆ ಗೊತ್ತು ಜಯ ಮೊಬೈಲ್. ಅಂಚ ಎಂಕ್ ಸ್ಕೂಲು ಪೋನಾಗ ಒಂದು ಮೊಬೈಲ್ ಪತ್ತೊಂದು ಪೋಂಡಂತ ಎಡ್ಡೆ ಆಪುಂಡು ಬೇತೆ ಮೊಬೈಲ್ ಇದ್ಲ.
ಮೊಬೈಲ್ ಪನ್ಪೆ ಪರ್ಸ್ ಇತ್ತಿನ ಯೂಟ್ಯೂಬ್ the mobile charge ಇಜ್ಜಿ. ಇತ್ತೆ ಫೋನಾಗ ಚಾರ್ಜ್ ಇದ್ದಿದ್ದು ಪೋಪೆ. ಎಲ್ಲಿ ಜಿಯನ್ನ ಯೂನಿಫಾರ್ಮ್ ಪೂರ ಅರ್ಧ ಉಂಡು. ಒಂದು ನಾನು ಶುಕ್ರವಾರ ಎಲ್ಲ ರಜೆ ಉಂಟತೆ. ಅಂಚಾದ್ ಉಂದೆನ್ ಪೂರ ಮೂಲು ಪಾಡ್ದ್ ದೀಪುನಿ ಯಾನ್. ದಾಯೆ ಪಂಡ ಎಲ್ಲ ಅರ್ಧರ ಬೋಡಾಪುಂಡತೆ ಈತೆ ಉಂಡು. ಈ ವರ್ಷ ಯೂನಿಫಾರ್ಮ್ ದೆತ್ತೊಂದಿಜಿ ಎಂಕುಲು ಜಿಯನ್ನಕ್ಲೆಗ್ ಉಂದೇ ಕಲರ್ದ ಯೂನಿಫಾರ್ಮ್ ಮತ್ತೆ. ಅಂಚಾದ್ ಯಾನ್ ಒರ ಅವೇ ಎನ್ನೊಂದಿತ್ತೆ ದೆತ್ತೊನೊಡು ಒಂಜಿ ಜೊತೆ ಅಂಡಲ ಅಂದ್. ಪೊಕ್ಕಾಡೆ ಪೊಕ್ಕಡೆ ದೆತ್ತೊನ್ನು ನನ ಅವಂತೆ ಸಮಯತೆ ಸ್ಕೂಲು ಉಂದು. ಅಂಚಲ ಆಯನ ಯೂನಿಫಾರ್ಮ್ ಪೂರ ಎಡ್ಡೆನೆ ಉಂಡು, ಹಾಳಾತಿಜಿ ದಾಲ. ಬರ್ಪಿ ವರ್ಷ ಕೂಡ ಯೂನಿಫಾರ್ಮ್ಗು ಕೂಡ ಕಾಸು ಕೊರ್ಪೊಡು. ಅಂಚ ಆ ಫ್ರೆಂಡ್ಸ್, ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಬಾಕಿಲ್ ಪೂರ ಪಾಡ್ತೇನೆ ಇತ್ತೆ ತೂಪೆ. ವಾಚ್ ಯಾನ್ ಓದಿತ್ತೆ, ವಾಚ್ ಕಟ್ದಿತ್ತದೆ ಓಲೋದಿತ್ತೆ. ಎನ್ನ ಡ್ರೆಸ್ the colour ಇನಿ watch same same colour watch. ಆ ನಮ್ಮ ರೆಡಿ ಆಯ ಜಿಯಾನಲ್ಲೇ ತಂಬರ್ರ. ಇತ್ತೆ ಟ್ಯೂಷನ್ ಪೋನಗ ಉಂಡತೆ ಮಸ್ತ್ ಬುಲ್ಪುಂಡು ಜಿಯಾನ. ದಾಯೆ ಪಂಡ ಮುರಾನಿ ಒಂಜಿ ನಾಲ್ ದಿನ ರಜೆ ಮಲ್ಪಂಡತೆ, ಐರ್ದ್ ಬೊಕ್ಕ ಬುಲ್ತೊಂದೇ ಪೋಪುನು. ಅಡೆ ಪೋಯ್ ಬೊಕ್ಕಂಡಲ ಕ್ಯಾರಿ ಪೂಜಿ ಪೋನಾಗ ಒಂತೆ ಬುಲ್ಪಟಿಕೆ ಶುರು ಆಪುಂಡು. ಐಕ್ ಇನಿ ಕಾಂಡೆನೆ ಬಂತೆ ಇನಿ ನಿನ್ನೆ ಬುಲ್ತುಂಡ ಟ್ಯೂಷನ್ ಹಿಡ್ದು ತಾರ್ಪುಜಿ, ಅವಲೇ ಕುಲ್ಲೋಡು ಆಪುಂಡು. ಒಂದು ತೂವೊಡು ಬತ್ತಿ ಬೊಕ್ಕ ಏನ್ ಆಪುಂಡು. ಒಂದು ಜೋಕುಲು ಒಲ್ಪಲಾತೆ ಸ್ಕೂಲು ಪೋನಾಗಲತ್ತೆ ಟ್ಯೂಷನ್ ಪೋನಾಗಲತ್ತೆ ಬುಲ್ತೊಂದು ಪೋಂಡ ಆ ನಮಕ್ಕೆ ಮನಸ್ಸು ಸರಿ ಇಪ್ಪುಜಿ ಕಡಪುಡ್ದು. ಆಂಡಲ ಯಾನ್ ಬೇಗನೆ ತಾರ್ಪೆ. ರಡ್ಡ್ ಗಂಟೆದಲ್ಲಿ ಟ್ಯೂಷನ್ ಆಯ್ಗೆ ರಡ್ಡ್ ಗಂಟೆ ಕುಲ್ಲವಜಿ, ಒಂಜಿ ಗಂಟೆನೆ ಹೆಚ್ಚಾದೆ ಯಾನ್ ಕುಲ್ಲವನು. ದಾಯೆ ಪಂಡ ಮಸ್ತ್ ಆಯ್ಗೊಂದು ಆಪುನತೆ. ಕಾಂಡೆಲ್ಲ ಯಾನ್ ಒಂತೆ ಬರೆಪವೆ ಒರೊರ ರಾತ್ರೆ ಹೋಮ್ವರ್ಕ್ ಪೂರ ಮಲ್ದಿಜೆಂಡ ಕಾಂಡೆ ಮಲ್ಪವೆ. ಐರ್ದ್ ಬೊಕ್ಕ ಸ್ಕೂಲು ಸ್ಕೂಲ್ ಉಡ್ಲ ಬರೆವು ಓದೊಂದು, ಐರ್ದ್ ಬೊಕ್ಕ ಟ್ಯೂಷನ್. ಅಂಚಾದ್ ಒಂಜೆ ಗಂಟೆ ಎಕ್ಸಾಮ್ ಟೈಮ್ ಮಾತ್ರ ರಡ್ಡ್ ಗಂಟೆ ಕುಲ್ಲವೆ. ಅವುಲ ಆಪುಜಿ ಆಯ್ಗಿತ್ತೆ. ಊರು ಪೋಂಡ ಜೋಕುಲು ಅಂಚೆ ಇಂಕ್ ಸ್ಕೂಲು ಪೋಪೆನ ಇಜ್ಜನ್ಲ ಒಂದಿತ್ತುಂಡು ದೇರ್ದೇಟ ಒಂಜಿ ಪೋಂದುಲ್ಲೆ. ಅಂಚ ಆ ಫ್ರೆಂಡ್ಸ್ ಯಾನ್ ಸ್ಕೂಲು ಪೋದು ಬತ್ತದ ಗೊತ್ತು ವಿಡಿಯೋ ಕಂಟಿನ್ಯೂ ಮಲ್ಪರ ಆಪುಂಡ ಅಂದ್. ದಾಯೆ ಪಂಡ ಎನ್ನ ಮೂಡ್ದ ಮಿತ್ತ್ ಇಪ್ಪುಂಡು. ಒರೊರ ಎಂಕ್ ಮನಸ್ಸಾಯ್ಜಿನ ಯಾನ್ ವಿಡಿಯೋ ಮಲ್ಪರ ಪೋಪುಜಿ. ಅವು ಏನ ವೀಡಿಯೋನ ಇಪ್ಪಡು, ಅವು ಎಂಕ್ ಮನಸ್ಸಾಯ್ಜಿನ ಯಾನ್ ಮಲ್ಪರ್ನೆ ಪೋಪುನ ಇಜ್ಜಿ. ಅಂಚ ತೂಕ ಏನಾಪುಂಡು ಒಂದು. ಒಂಜಿ ಸುರುಕು ಸ್ಕೂಲ್ ಬತ್ತದ ಚಾ ಪರ್ನೇಟ ಇಂಚೆನೆ ಇಪ್ಪುಂಡು, ಬೊಕ್ಕ ಸರಿ ಆಪುಂಡು ಎಂಕ್. ಅಂಚ ತೂಕ.